ನನ್ನ ಓನ್ ರೆಸಿಪಿ ಆಯಿತಾ, ನಾನೇನು ಕಾಪಿ ಮಾಡ್ತಾ ಇಲ್ಲ.
ಕೇಕ್ ಬನ್ನಿ ಬನ್ನಿ.
Cake.
ಆ ಇವತ್ತು ಫುಲ್ಲು ಇದನ್ನೇ ನೆಗೆಟಿವ್ ಆಗಿ ತಗೊಂಡು ಮೊಕ್ಕ ನೋಡಕ್ ಆಗಲ್ಲ ನಮ್ಮ ಭೂಮಿದು. ಚಿಕ್ಕ ಹುಡುಗನ್ ಥರ ಈಗ ಮಗು ಆಗ್ಬೇಕು, ಮಗು ತರ ಚಾಕ್ಲೇಟ್ನ ಏನೋ ಮೆಲ್ಟ್ ಮಾಡ್ಕೊಂಡು ತಿಂತಾ ಇರೋದನ್ನ ನೋಡು ಚೇತು.
ಬ್ಲೂಬೆರೀಸ್
ಸೀದೋಗಿರೋ ಸ್ಮೆಲ್ಲು.
ಅಲ್ಲ, ಸೀದೋಗಿರೋದಲ್ಲ, ಬೆಂಕಿ ಬರ್ತಿದೆ. Hello, welcome back to my channel guys. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಮಧು ಮನೆಗೆ ಬಂದು ಎರಡು ದಿನ ಆಯಿತು ಆ್ಯಂಡ್ ಇವತ್ತು ಹೋಗ್ತಾ ಇದ್ದೀವಿ. ಆ್ಯಂಡ್ ಅದಕ್ಕಿಂತ ಹೋಗೋಕ್ಕಿಂತ ಮುಂಚೆ ಒಂದು ಕೇಕ್, ಕಪ್ ಕೇಕ್ ಮಾಡಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವಳು ಸ್ವಲ್ಪ ಬ್ಯುಸಿ ಇದ್ದಾಳೆ. ಸೊ ಕಪ್ ಕೇಕ್ಗೆ ಇದು ನನ್ನ ಓನ್ ರೆಸಿಪಿ ಆಯಿತಾ, ನಾನೇನು ಕಾಪಿ ಮಾಡ್ತಾ ಇಲ್ಲ. ಒಟ್ಟು ಗೊತ್ತು ಕೇಕಿಗೆ ಏನೇನು ಬೇಕು ಅಂತ, ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾಯಿದ್ದೀನಿ. ಒರಿಯೋ ಬಿಸ್ಕೆಟ್ ಮತ್ತು ಡಾರ್ಕ್ ಫ್ಯಾಂಟಸಿ ಎರಡು ಮಿಕ್ಸ್ ಮಾಡ್ಕೊತೀನಿ. And baking powder, salt, sugar, blueberries. ನನಗೂ ಗೊತ್ತಿಲ್ಲ ಇದು ವರ್ಕ್ ಆಗುತ್ತೋ ಇಲ್ವೋ ಅಂತ. Let's try. ವಿಷಯ is not well. ಪಾಪ ಅವಳಿಗೆ ಹುಷಾರಿಲ್ಲ, ಆದರೆ ಇವತ್ತು ಕಾಲೇಜಿಗೆ ಹೋಗಿದ್ದಾಳೆ. ಇದು ಮೈದಾ. ಡನ್. ಭೂಮಿ
ಬೇಕಿಂಗ್
ಬೇಕಿಂಗ್ ಕೇಕ್
ತಾನೇ ತಾನೇ
ಹ್ಞೂ ಹ್ಞೂ ಚೆನ್ನಾಗಿಲ್ಲ ಅಂದರೆ ಬೈಕೋಬೇಡ.
ಏನದು?
ಚಾಕ್ಲೇಟ್ ಚಾಕ್ಲೇಟ್
ಚಾಕ್ಲೇಟ್ನ ಮೆಲ್ಟ್ ಮಾಡಿಕೊಂಡು ಚಿಕ್ಕ ಹುಡುಗನ್ ಥರ ಈಗ ಮಗು ಆಗಬೇಕು, ಮಗು ಥರ ಚಾಕ್ಲೇಟ್ನ ಏನೋ ಮೆಲ್ಟ್ ಮಾಡ್ಕೊಂಡು ತಿಂತಾ ಇರೋದನ್ನ ನೋಡು ಚೇತು, ಚೇತು ನೋಡು ಚೇತು.
ಚೆನ್ನಾಗಿದೆಯಾ?
ಹ್ಮ್ ಅದು ಅದೇ ಅಲ್ಲೇ ಇಟ್ಟು ಚೆನ್ನಾಗಿ ಆಗ್ಲಿಲ್ಲ ಅದು ಕವರ್
ಚೆನ್ನಾಗಿ
ಇದೊಂದು ಚಾಕ್ಲೇಟ್ ತಂದವ್ರೆ, ಎಲ್ಲಿ ಅದು ಚಾಕ್ಲೇಟು?
ಅಲ್ಲಿ ಸ್ಟೀಲ್
ಫ್ರೆಶ್ ಆಗಿದೆ.
ಅಲ್ಲಿ ಇದು ಜಾಸ್ತಿ ಏರ್ಪೋರ್ಟಲ್ಲಿ ಕಮ್ಮಿ.
ಇದು ನಮಗೆ ಪ್ರಿಯಾ ಅಕ್ಕ ಕೆನಡಾದಿಂದ ತಂದ್ಕೊಟ್ಟಿದ್ರು ಮದ್ವೆ ಟೈಮಲ್ಲಿ, ಮದ್ವೆ ಟೈಮಲ್ಲಿ ಅವಾಗಿಂದ ಫುಲ್ ಫೇವ್ರೇಟ್ ಆಗೋಗ್ತಿದ್ದು.
ಹ್ಞೂ ಹ್ಞೂ ನನಗೂ ಇಷ್ಟ ಆಯಿತು.
ತಗೋ.
ನಾನು ಫಸ್ಟ್ ಟೈಮ್ ತಿಂದಿದ್ದು. ತಿಂದೆ ತಿಂದೆ.
ತಿಂದ ನೀನು ಚೇತು? ಮಂಗಳಮ್ಮ ತಗೊಳ್ಳಿ, ಮಂಗಳಮ್ಮಂಗೆ ಸ್ವೀಟ್ ಅಂದ್ರೆ ಇಷ್ಟ, ತಗೊಳ್ಳಿ, ಚೆನ್ನಾಗೈತಿ ಚಾಕ್ಲೇಟ್ ತಿನ್ನಿ. Baking powder.
ಏ
ಸಾಕಾ?
ಇದೊಂದು ಹಾಕಿ ಜಸ್ಟ್ ಒಂದು ಸ್ವಲ್ಪ ಬ್ಲೂಬೆರೀಸ್
ಎಲ್ಲ ಹಾಕ್ತಿದ್ಯಲ್ಲ,
ಎಲ್ಲ ಮಿಕ್ಸು. ನನ್ನದೇ ಓನ್ ರೆಸಿಪಿ ಕೇಕಿಂದು.
ಎಲ್ಲ ಹಾಕಿ ಏನೋ ಒಂದು ಮಾಡೋಣ ಅಂತನಾ?
ಏನೋ ಮಾಡ್ತೀನಿ, ಟೇಸ್ಟ್ ನೋಡ್ತೀನಿ.
ಸಕ್ಕರೆ ಹಾಕಿ ಒಂಚೂರು. ಆಯಿತಾ? ಸ್ವೀಟ್ ಕರೆಕ್ಟ್ ಆಯಿತಾ?
ಹ್ಞೂ, ಸ್ವೀಟ್ ಕರೆಕ್ಟಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇವಾಗ. ಇವಾಗ ಸಕ್ಕರೆನ ಪುಡಿ ಪೌಡರ್ ಮಾಡಿಕೊಂಡು ಇದಕ್ಕೆ ಹಾಕಬೇಕು. ಅಂದರೆ ಕೋಕೋ ಪೌಡರ್ ಹಾಕಿದ್ನಲ್ಲ, ಸ್ವಲ್ಪ ಕಹಿ ಅಂಶ ಬರುತ್ತೆ,
ಏನು ಕಹಿ ಅಂಶ.
ಕಹಿ ಫ್ಲೇವರ್ ಬರುತ್ತೆ. ಸೊ ಅದಕ್ಕೋಸ್ಕರ ಜಾಸ್ತಿ ಸಕ್ಕರೆ ಹಾಕೋಬೇಕು.
ಇನ್ನು
ಟೇಸ್ಟ್ ನೋಡಿ ನೀವೊಂದ್ಸರಿ, ಗೊತ್ತಾಗಲ್ಲ. ಸೊ ಇದನ್ನು Butter Apply ಮಾಡಿ ಇವಾಗ ಇದಕ್ಕೆ ಹಾಕಬೇಕು.
what is this? Butter. Chocolate chips.
Sugar chips
ಎಷ್ಟು ಕಪ್ ಕೇಕ್ ಮಾಡ್ತಾ ಇದೆಯಾ ಈಗ?
ನಾಲ್ಕಾಯಿತು, ಇನ್ನು ಮಿಕ್ಕಿದೆ, ಬೇರೆದಕ್ಕೆ ಹಾಕೋಣ. ಡನ್.
ಕಾಣ್ತಿದೆ ಕಾಣ್ತಿದೆ, ಬೇಕಾಗ್ತಿದೆ.
ಏನು ಅಲ್ಲ, ಸೀದೋಗಿರೋದಲ್ಲ, ಬೆಂಕಿ ಬರ್ತಿದೆ ಅದ್ರೊಳಗಡೆ.
ಸೀದೋಗಿರೋ ಸ್ಮೆಲ್ಲು. ಹೌದಾ? ಏ ನಮ್ಮ ಯಜಮಾನ್ರು ಕರಿತೀನಿ. ನಿಕ್ಕಿ.
ಫೋರ್ ಫಿಫ್ಟಿ ಅರ್ಧ ಕೆ ಜಿ ಆಯ್ತಾ ಇದು?
ಅರ್ಧ ಕೆ ಜಿ ಇಲ್ಲ, ಅರ್ಧ ಕೆ ಜಿನೇ, ಕಾಲು ಕೆ ಜಿ ಇದೆ ಅಷ್ಟೆ.
ಕಾಲ್ ಕೆ ಜಿ ಇದೆ ಕೇಕ್. ಅಂದರೆ ಫೋರ್ ಮಿನಿಟ್ ಸೆವೆನ್ ಫೈವ್ ಅಲ್ಲ, ಗ್ರಾಮ್ಸ್.
ಅಲ್ಲ, ಗ್ರಾಮ್ಸ್ ಅದು.
ಹ್ಞೂ, ಮಿನಿಟ್ಸ್ ಇಲ್ಲಿ ಇದೆಯಲ್ಲ, ಟೆನ್ ಮಿನಿಟ್ಸ್.
ಇರೇ ಇರು.
ಅದು ನೋಡಿಲ್ಲ ನಾನು.
ಡಿಸಪಾಯಿಂಟೆಡ್.
ಒಂದು ಐದು ನಿಮಿಷ ಬಿಟ್ಟು ಹೋಗಿ.
ಇವಾಗ ಅಂಗಡಿ ಬೇಕ್ರಿಯಿಂದ ಕೇಕ್ ತಂದ್ಬಿಟ್ಟು ಇಟ್ಬಿಟ್ಟು ಹಿಂಗೆ ಬಂತು ಅಂತ ತೋರ್ಸ್
ಅಲ್ಲಿ ವಿಡಿಯೋ ರೆಕಾರ್ಡ್ ಆಯ್ತೈತೆ.
ಬಂತು ನೋಡಿದೆ.
ನೆಕ್ಸ್ಟಿಂದ ಮಧು ಏನಾರು ಕೇಕ್ ಮಾಡಿದ್ರೆ ಆಡಿಯನ್ಸ್ ಹಾಗೆ ಅನ್ಕೊಂಬಿಟ್ರೆ.
ಕಷ್ಟ ಹೋಯ್ತಲೇ.
ಹಾಂ, ಇದು ಹಾಕೋದು ತೆಗಿ.
ಬಿಸಿ ಸುಡುತ್ತೆ.
ಎತ್ಲಾ ಚಿಕ್ಕಂತ
ತಡಿ ಒಂದು ಐದು ನಿಮಿಷ.
ಅದು ಹೋಗಿದೆ ಆಲ್ರೆಡಿ,
ಬಟ್ ಬರಲ್ಲ, ಬೇಕಾಗಲ್ವಾ ಮತ್ತೆ ಅದು?
ಮತ್ತೆ ಹೆಂಗೆ ಬೇಕಾಗುತ್ತೆ?
ಹೋಯ್ತದು. ಅದೆಲ್ಲ ಇದಾಗ್ಬಿಟ್ಟಿದೆಯಲ್ಲ, ಜಾಸ್ತಿ ಆಚೆ ಬಂದ್ಬಿಟ್ಟಿದೆ.
ನನಗನ್ಸೋ ಪ್ರಕಾರ ನೀನು ಸೋಡಾ ಜಾಸ್ತಿ ಹಾಕಿದ್ಯಾ ಅಂತ ಅನಿಸ್ತಿದೆ.
ಮಕ ಕರೆಕ್ಟಾಗೇ ಇದೆ.
ಕರೆಕ್ಟ್ ಇದೆಯಾ? ಅಯ್ಯೋ,
ಕೇಕ್ ಕೇಕ್ ಬನ್ನಿ ಬನ್ನಿ ಬನ್ನಿ,
ವಾವ್, ಕೇಕ್
ನಂದು ಇದ
ಸುಡುತ್ತೆ ಅಲ್ಲಿಡೋಣ ಇದು.
ನೋಡೋಳ ಆ ಥರ ಎಲ್ಲ ಬರ್ದಿದ್ಲು. Bhumika baking cake. What kind of cake?
This kind of cake.
This kind of cake.
ಏ ನೋಡೋಣ ಟೇಸ್ಟ್, ಸ್ಪೂನ್ ಎತ್ಕೊಳ್ಳಿ, ಹಂಗೆ ತಿನ್ನೋಣ. ಹ್ಞೂ ಕಣೆ, ಏನೋ ಮಾಡೋಕ್ಕಾಗಲ್ಲ, ಹಂಗಂತ ಬೇಜಾರಲ್ಲಿ ಕುತ್ಕೊಳ್ಳೋಕ್ಕಾಗತ್ತಾ? ಅದನ್ನೇ ಎಂಜಾಯ್ ಮಾಡ್ಕೊಂಡು ತಿನ್ನಬೇಕು ಅಷ್ಟೇ. ತೊಳಿ, ಬನ್ನಿ ಬನ್ನಿ, ಟೇಸ್ಟ್ ಮಾಡೋಣ. ಬಿಸಿ ಇರುತ್ತೆ, ಹುಷಾರು. ವಾವ್,
ಅಲ್ಲಿ ಮಧ್ಯೆ ತಗೊಳ್ಳೆ.
ಆ
ಲಾವಾ ಕೇಕ್.
ನೋಡಿ, ಸ್ಪೆಷಲಾಗಿ ಲಾವಾ ಕೇಕ್ ಮಾಡಿದ್ದಾರೆ ಭೂಮಿ.
ಏನು ಹಿಂಗೆ ರಿಯಾಕ್ಷನ್ ಕೊಡ್ತೀರಾ ಇಬ್ರು?
ಟೇಸ್ಟ್ ಚೆನ್ನಾಗಿತ್ತು. ಇನ್ನೊಂಚೂರು ಶುಗರ್ ಬೇಕಿತ್ತೆ ನನಗೆ, ನಿಮಗೆ ಕರೆಕ್ಟಾಗಿದೆ.
ಆಯ್ತಾ,
ನೀನು ಹೇಳ್ಬೇಕು ಅದನ್ನು.
ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗಿದೆ,
ಬೇಜಾರು ಮಾಡ್ಕೋಬಾರ್ದು, ಹಿಂಗೆ ಹೇಳ್ಬೇಕು, ವಾವ್ ಸೂಪರ್ ಆಗಿದೆ.
ಹ್ಞೂ ಯಪ್ಪ, ಇವತ್ತು ಫುಲ್ಲು ಇದನ್ನೇ ನೆಗೆಟಿವ್ ಆಗಿ ತಗೊಂಡು ಮೊಕ್ಕ ನೋಡೋಕ್ಕಾಗಲ್ಲ ನಮ್ಮ ಭೂಮಿದು. ಬೇಕಾದರೆ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ,
ಟೇಸ್ಟ್ ಚೆನ್ನಾಗಿದೆ. ಬಟ್
ಕೇಕು ಚೆನ್ನಾಗಿದೆ.
ಯಾಕೆ ಹಿಂಗಾಯ್ತು? ಏ ಸೋಡಾ ಜಾಸ್ತಿ ಆಯ್ತು ಅಂತ ನಂಗನ್ಸುತ್ತೆ ಕಣೆ.
ಏ ಲಾವಾ ಕೇಕು ಅದು ಹಿಂಗೆ ಆಚೆ ಬರೋಕ್ಕೆ ಏನು ರೀಸನು?
ಸೋಡಾ.
ಹೌದಾ?
ಹ್ಞೂ ಬಟ್ ಓಕೆ, ಅವಾಗಲೇ ಒಂದು ಸ್ವಲ್ಪ ಹಿಂಗೆ ಊದಿತ್ತು ಗೊತ್ತಾ?
ಹ್ಞೂ
ಸೊ ನಾವಲ್ಲಿ ಟೂ ಹಂಡ್ರೆಡ್ ಟೆಂಪ್ರೇಚರ್ ಇಟ್ಬಿಟ್ವಿ, ಲೋ ಅಲ್ಲಿ ಬೇಯಿಸ್ಬೇಕು ಅದನ್ನ.
ಹ್ಞೂ
ಅದು ಕರೆಕ್ಟಾಗಿತ್ತು ಆ್ಯಕ್ಚುಲಿ ಫಾರ್ಟಿ ಫೈವ್ ಮಿನಿಟ್ಸು.
ಹ್ಞೂ
ಅಯ್ಯೋ ಫೋರ್ಟಿ ಫೈವ್ ಮಿನಿಟ್ಸ್ ಅಲ್ವಾ ಅಂತ ನಾವು ಮ್ಯಾನ್ಯಲಿಗೆ ಇಟ್ಬಿಟ್ವಾ, ಹೋಯ್ತು.
ಏನು ಏನು ಕಂಡು ಹಿಡಿತಾ ಇದೆಯಾ ಹೇಳು ನೋಡಿ.
ಏನು ಮಾಡಬಹುದು ಅಂತ ನೋಡ್ತಾ ಇದ್ದೆ.
ಮಾಡು ಮಾಡು. ಇಲ್ಲ ಎಲ್ಲನೂ ಹಿಂಗೆ ಎತ್ತಿ ಹಾಕ್ಬೋದ ನೋಡೋಣ.